Hi hello, welcome back to my Saru Shivu YouTube channel. ಸ್ನೇಹಿತರೆ, ಈ ದಿನ ನಾನು ನಿಮ್ಮ ಜೊತೆ ಏನೇನು ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ನನ್ನ ಮಗ ಡೈಲಿ ಅವ್ರ ಅಪ್ಪ ಬಂದ ತಕ್ಷಣ ಯಾವ ರೀತಿ ಆಡ್ತಾನೆ ಅವ್ರ ಅಪ್ಪನ ಜೊತೆ ಅಂತ ಶೇರ್ ಮಾಡ್ತಾಯಿದ್ದೀನಿ.
ಹತ್ತಿ ಮರ್ಕೊಂಡ್ ಚೆಂಡು, ಆಲದ ಮರ್ಕೊಂಡ್ ಚೆಂಡು, ಬೇವಿನ ಮರ್ಕೊಂಡ್ ಚೆಂಡು, ಹೊಂಗೆ ಮರ್ಕೊಂಡ್ ಚೆಂಡು, ಅರಳಿ ಮರ್ಕೊಂಡ್ ಚೆಂಡು, ಮಾವನ್ ಮರ್ಕೊಂಡ್ ಚೆಂಡು, ಹಾಸನ್ ಮರ್ಕೊಂಡ್ ಚೆಂಡು, ಆಮೇಲೆ ದುಗ್ಗ ಮರ್ಕೊಂಡ್ ಚೆಂಡು, ಆಮೇಲೆ
ನಿಮ್ಗೆ ಸರಿಯಾಗಿ ಹೇಳಕ್ಕೆ ಬರ್ದಿಲ್ಲ. ಹೇಳು ವೈಭವ್, ನಾನು ನನ್ನ ಮಗ ಹೇಳ್ತಾನೆ ಚೆನ್ನಾಗಿ ಹೇಳು ವೈಭವ್. ಹತ್ತಿ ಹತ್ತಿ ಅಂತ ಹೇಳ್ತಾನೆ, ಹೇಳು ವೈಭವ್.
ಹತ್ತಿ ಹತ್ತಿ ಹೇಳಪ್ಪ. ಹತ್ತಿ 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 ಹತ್ತಿ.
ಕರೆಕ್ಟಾಗಿ ಕುತ್ಕೋ ವೈಭವ್.
ಗಾಡ್ ಕೂತಲ್ಲ.
ಹತ್ತಿ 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 ಅಂತಾನೆ. ಹತ್ತಿ ಮರ್ಕನ್ ಚೆಂಡು, ಆಲೆ ಮರ್ಕನ್ ಚೆಂಡು, ಮುತ್ರೈಯಿಂದಂಡು, ದಂಡಿ ಪುರ್ಕೋಗಿ ಕಬ್ಬನ್ ಜೋಳ ತಂದು, ದಡ್ ಬಡ್ ನುಜ್ಜಿ ಗಾಣ್ಕ ಕಿಂಡಿ, ಮುತ್ತಮ್ಮನ ಮನೆ ಗಿಣ್ಣು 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 ಗಿಣ್ಣು. ಫುಲ್ ಎತ್ತಬೇಕು ಇವಾಗ.
ಗಿಣ್ಣ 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 ಗಿಣ್ಣ. ಸಿಡಿರಣ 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 ಸಿಡಿ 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 ಸಿಡಿರಣ ಸಿಡಿರಣ ಸಿಡಿ ಸಿಡಿರಣ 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 ಸಿಡಿರಣ. ಸಾಕನಪ್ಪ.
ಸೌಂಡ್ ಮ್ಯೂಟ್ ಮಾಡ್ಕರಿ ಇವಾಗ.
ಮೂವಿ.
ಸೌಂಡ್ ಮ್ಯೂಟಲ್ಲೇ ಇರಲಿ.
ಎಕ್ಸ್ಕ್ಯೂಸ್ ಮೀ, ನಾವು ಮೂವಿ ನೋಡ್ಬೇಕು ಪ್ಲೀಸ್.
ಸ್ವಲ್ಪ ಹೊತ್ತು ಆಟ ಆಡಿ ಇಬ್ರು, ಏನೂ ಆಗಲ್ಲ.
ಬಂಗಾರ ಬ್ಯಾಂಗಲ್ ಬಂಗಾರ ಯಾಕಣ ಬಲ.
ಬ್ಯಾಂಗಲ್ ಬಂಗಾರಿ ಡ್ಯಾನ್ಸ್ ಮಾಡ್ತೀವಿ ವೈಭವ್.
ಮಗನೇ.
ಆ ಬಟ್ಟೆ.
ಅದು ಹಂಗೆ ಇರ್ಲಿ ಅದು. ಏ, ಇರ್ಲಿ. ಎಲ್ಲಿದೆ ಅವ? ಎಲ್ಲಿದೆ ನಮ್ಮ? ಎಲ್ಲಿದೆ ನಮ್ಮ ಮನೆ ಕಂದಿದ್ರೆ ಎಲ್ಲ ಬಟ್ಟೆನೆಲ್ಲ ಗೊಜ್ಜಿದೆಯಲ್ಲ ಬಾಯಿ. ಎದ್ ಬಾ, ಎದ್ ಬಾ, ಇತ್ತಾಗಿದ್ ಬಾ. ಅದಾಗ ಮಣ್ಣು ನೆಲ ಇತ್ತಾಗಿದ್ ಬಾ, ಇತ್ತಾಗಿದ್ ಬಾ, ಇತ್ತಾಗಿದ್ ಬಾ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿಗೆ ಬಾ, ಬಾ, ಇಲ್ಲಿಗೆ ಬಾ, ಇಲ್ಲಿಗೆ ಬಾ, ಇಲ್ಲಿ.
ನೆಲ ತಣ್ಣಗದೆ ಅಂದ್ಬಿಟ್ಟು, ನೆಲ ತಣ್ಣಗಿರೋದಕ್ಕೆ ಮ್ಯಾಲ ಮಲಗಿಸ್ತೀವಿ, ಉಡಿಕೋ ಉಳಿಕೋ ಕೆಳಗೆ ಮನಿಕತ್ತಾನೆ.
ಬಾ, ಚೆನ್ನ ಕಣ. ಹಾ ಹಾ.
Bye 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 bye. Tissue. Tissue. ಎತ್ಕೊ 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 ಎತ್ಕೊ. Ball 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 ball. Love all play. Tissue. ಬಾ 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 ಬಾ. ಐ. ಹಿಡ್ಕೊ, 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 ಹಿಡ್ಕೊ. ಬಾ, ಈಗ ಬಾ ಇಲ್ಲಿ ಬಾ. ಅಬ್ಬೋ, ಇಲ್ಲಿ ಬಾ, ಇಲ್ಲಿ ಬಾ, ಕೊಲ ಕೊಲ ಕೊಲ. ಚಾಪೆ ಜಾರತ್ತಕಲ್ಲ ಇದು ಲೋ. ಚಾಪೆ ಜಾತಿ.
ಏ, ಕರೆಕ್ಟಾಗಿ ಕುತ್ಕಲ್ಲ.
ಝಣ ಝಣ ಝಣ.
ವೈಭವ್, ವೈಭವ್, ನೆಲ ಎಲ್ಲ ತಣ್ಣಗದ, ಮ್ಯಾಲ ಕುತ್ಕೊಂಬನೆ. ದೇವ್ರಿಗೆ ಆಮೇಲೆ ಕೈ ಮುಗಿಯೋ, ನೀ ಮ್ಯಾಲ ಕುತ್ಕೋ. ದೀಪ ನೋಡೋ ಸಾಕು, ಕೈ ಮುಗಿದಂಗೆ ಅದ್ದೆ ನನಗೆ. ಮ್ಯಾಲ ಕುತ್ಕೋ ವೈಭವ್ ನೀನು.
ಏನದು? ಏನು ಏನು?
ನೋಡು.
ಏನ್ ನಗುದು? ಏನ್ ನಗುದು?
ನೆಲ ತಣ್ಣಗದ, ಉಳ್ಳಾಡ್ತಾನೆ, ನೆಲದಲ್ಲೇ ಉಳ್ಳಾಡ್ತಾನೆ. ನಾವೆಲ್ಲ ಚಳಿ ಅಂತ ಬಟ್ರ್ ಸ್ವೆಟ್ರು.
ಏನ್ ನಗುದು?
ಚಳಿ ಅಂದ್ಬಿಟ್ಟು ನಾವೆಲ್ಲ ಎದಿಕ್ಕ ಕೂತಿದೀವಿ.
ಏನ್ ನಗುದು? ಏನ್ ನಗುದು? ಎತ್ತ ಎತ್ತ ಎತ್ತ. ಹಾ, ಎತ್ತು ಬಾಯ್. ಏನಾಗಿತ್ತು? ಏನಾಯ್ತಪ್ಪ? ಏನು ಏನಾಗಲ್ಲ, ಎತ್ತು ಬರ. Do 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 do.
ನಮ್ಮ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟೊತ್ತು ನಮ್ಮ ಚಾನಲ್ ನೋಡೋದಕ್ಕೆ ತುಂಬ thanks, ಧನ್ಯವಾದಗಳು. Thank you for watching.